ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 28. ಧೃತಿ ರಜತ್ ಮೊದಲ ರಾತ್ರಿ ಬರೀ ಕಿತ್ತಾಟದಲ್ಲೇ ಮುಗಿದು ಹೋಯಿತು. ಮಾರನೇ ದಿನವೂ ಬೆಳಿಗ್ಗೆ ಎದ್ದಾಗಿನಿಂದ ಕಿತ್ತಾಡಿ ಈವಾಗ ಬೇರೆ ಬೇರೆ ರೂಮಿನಲ್ಲಿ ಸ್ನಾನ ಮುಗಿಸಿ ಒಟ್ಟಿಗೆ ತಿಂಡಿಗೆ ಬಂದರು. ಅಜ್ಜಿ, ನಿನಗೆ ಟೀ ಕೇಳಿದೆ, ಇವಾಗ ತಿಂಡಿ ಟೈಮ್ ಆಯಿತು, ತುಂಬ ಹೊಟ್ಟೆ ಹಸಿವು, ತಿಂಡಿ ಕೊಡು ಬೇಗ ಎಂದು ಡೈನಿಂಗ್ ಟೇಬಲ್ ಬಳಿ ಕುಳಿತಳು. ಅಮ್ಮಮ್ಮ, ನನಗೂ ಹೊಟ್ಟೆ ಹಸಿವ್ತಿದೆ ಎಂದವನು ಅವಳ ಪಕ್ಕದಲ್ಲೇ ಕುಳಿತ. ಓಯ್, ಆ ಕಡೆ ಜಾಗ ಇಲ್ವಾ, ಇಲ್ಲಿ ಕೂರಬೇಡ ಎಂದು ಒಂದು ಚೂರು ಚೇರ್ ಸರಿಸಿಕೊಂಡಳು. ದುರ್ಗವ್ವ, ಅವನು ನಿನ್ನ ಗಂಡ, ಇನ್ಮೇಲೆ ಅವನಿಗೆ ಅವನು ಇವನು ಅಂದರೆ ತಲೆ ಮೇಲೆ ಕೊಡ್ತೀನಿ, ಅವರು ಇವರು ಅನ್ಬೇಕು, ಹೆಸರು ಸಹ ಹೇಳಬಾರ್ದು ಎಂದು ರಜತ್ ಮುಂದೆ ತಿಂಡಿ ಇಟ್ಟರು. ಅವರೇ ತಗೋರಿ ಅಂತೀನಿ, ಮೊದಲು ತಿಂಡಿ ಕೊಡು ಎಂದು ಹಠ ಮಾಡಿದಳು. ಇಲ್ಲ, ನೀನು ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಇಲ್ಲಾಂದರೆ ತಿಂಡಿ ಇಲ್ಲ, ಅಲ್ಲಿಂದ ಬಂದು ತಿನ್ನಬೇಕು ಎಂದರು. ಇದ್ಯಾವ ನ್ಯಾಯ ಅಜ್ಜಿ, ನಂಗೆ ಹೊಟ್ಟೆ ತುಂಬ ಹಸಿತಿದೆ, ಅವರಿಗಾದರೆ ಕೊಡ್ತೀಯ ಮೂತಿ ಉಬ್ಬಿಸಿ ಕೇಳಿದಳು. ಇಲ್ಲ ಕಣಮ್ಮ, ಅವನು ಗಂಡಸು, ಇವೆಲ್ಲ ಗೊತ್ತಾಗಲ್ಲ, ನೀನು ಮಾತ್ರ ಅಲ್ಲಿಂದ ಬಂದ ಮೇಲೆ ತಿಂಡಿ ತಿನ್ನಬೇಕು. ರಾಜ, ತಿಂಡಿ ತಿಂದು ಕರ್ಕೊಂಡು ಹೋಗಿ ಬಾರಪ್ಪ ಎಂದವರ ಮಾತಿಗೆ ಅಮ್ಮಮ್ಮ, ನಾನು ಅಲ್ಲಿಂದ ಬಂದ ಮೇಲೆ ತಿಂಡಿ ತಿಂತೀನಿ ಎಂದು ತಿಂಡಿ ಅಲ್ಲಿಯೇ ಬಿಟ್ಟ. ಅಯ್ಯೋ ಬಂಗಾರ, ನನ್ನ ಮೊಮ್ಮಗಳ ಚಂದ ನೋಡ್ತೀಯ ಎಂದು ಅವನಿಗೆ ದೃಷ್ಟಿ ತೆಗೆದರು. ಡೌರಾಜ, ಬರೀ ಇದೇ ಆಯಿತು ಇವನದ್ದು ಎಂದು ತಾನು ತಯಾರಾಗಿ ಬಂದಿದ್ದರಿಂದ ಫೋನ್ ಹಿಡಿದು ಕುಳಿತಳು. ಅವನು ತಯಾರಾಗಲು ಹೋದ. ನವಗ್ರಹ ಗ್ರೂಪಲ್ಲಿ ಮೆಸೇಜ್ಗಳ ಸುರಿಮಳೆ ಹೀಗಿತ್ತು. ಅನಿತಾ, ಧ್ರುವ್ ಹೇಗಿತ್ತು ಮೊದಲ ಡ್ಯಾಶ್ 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 ರಾತ್ರಿ? ಯತಿ, ಅವಳು ಬಿಡವ್ವ, ನಮ್ಮನ್ನೆಲ್ಲ ಬಿಟ್ಟು ಫಸ್ಟ್ ಮದುವೆ ಆದಳು. ಸಹನ, ಧೃತಿ ಮತ್ತು ರಜತ್ ಸರ್ ತುಂಬ ರೊಮ್ಯಾಂಟಿಕ್ ಅನಿಸುತ್ತೆ. ಸಂಧ್ಯಾ, ಲೇ ಎಂಥ ಡಿಸ್ಕಷನ್ ಮಾಡ್ತಿದ್ದೀರಾ, ಅವಳು ಇದನ್ನೆಲ್ಲ ಎಲ್ಲಿಂದ ಅನಿಸುತ್ತೆ? ಲಾವಣ್ಯ, ನೀವೆಲ್ಲ ಕೆಟ್ಟೋಗ್ಬಿಟ್ಟಿದ್ದೀರಾ ಕಣ್ರೆ. ಧೃತಿ, ಲೇ ಲೇ ಪಾಪಿಗಳ, ನನ್ನ ಮದುವೆ ಹೆಂಗಾಯಿತು ಅಂತ ಗೊತ್ತಿದ್ದು ಇಂಥ ಪ್ರಶ್ನೆ ಕೇಳಿದಾರ, ಥೂ. ಸಹನ, ಒಂದೇ ಒಂದು ರೂಮ್, ಒಂದೇ ಬೆಡ್ ಮೇಲೆ ಇಬ್ಬರೇ? ಧೃತಿ, ಸಾಕು ನಿಲ್ಸೆ ಯವ್ವ, ನೀವು ಅಂದ್ಕೊಂಡಂಗೆ ಏನಿಲ್ಲ, ನಾನು ಇವ್ರಿಗೆ ಡಿವೋರ್ಸ್ ಕೊಡ್ತಿದ್ದೀನಿ ಲಡ್ಡು ಮಾಮ ಸಿಕ್ಕ ಮೇಲೆ. ಲಾವಣ್ಯ, ಸೀರಿಯಸ್ಲಿ ಧ್ರುವ್? ಧ್ರುವ್, ಹೂನೆ ಮತ್ತಿನ್ನೇನು, ಈ HP ಜೊತೆ ಲೈಫ್ ಲಾಂಗ್ ಜೀವನ ಮಾಡೋಕ್ಕಾಗುತ್ತಾ? ಅನಿತಾ, ಇದು ಜೀವನ ಕಣೆ ಧೃತಿ, ಯಾವಾಗ ಬೇಕಾದರೂ ಡಿವೋರ್ಸ್ ಕೊಡೋಕ್ಕೆ. ಧೃತಿ, ಓಕೆ ಓಕೆ ಬಾಯ್, ನಂಗೆ ಕೆಲಸ ಇದೆ. ಸಂಧ್ಯಾ, ಏನಾದರೂ ಮಾಡ್ಕೊ ಹೋಗು, ಏನೋ ಫೋನಲ್ಲಿ ಅಷ್ಟು ಡೀಪಾಗಿ ಮುಳುಗಿದೀಯಾ ಎನ್ನುತ್ತಾ ಗತ್ತಿನಿಂದ ಇಳಿದು ಬಂದ ರಜತ್, ಏನಿಲ್ಲ ಹೀಗೆ ಎಂದವಳು ಅವನ ಹಿಂದೆ ಹೆಜ್ಜೆ ಹಾಕಿದಳು. ನೋಡು, ಅಜ್ಜಿ ಹೇಳಿದ್ರು ಅಂತ ನೀನು ಹಿಂದೆ ಬರ್ತಾ ಇದ್ದೀನಿ, ಏನಾದರೂ ನಕ್ರ ಮಾಡಿದರೆ ಅಷ್ಟೇ ಆಮೇಲೆ ಎಂದು ಇನ್ನೂ ಬೈಕ್ ಏರುವ ಮೊದಲೇ ವಾರ್ನ್ ಮಾಡಿದಳು. ಅಮ್ಮ ತಾಯಿ ಬಾ ಎಂದು ನಾಜೂಕಾಗಿ ಬೈಕ್ ಓಡಿಸಿದ ರಜತ್ 10 ನಿಮಿಷದಲ್ಲಿ ಅಲ್ಲಿಗೆ ತಲುಪಿದ್ದರು. ರಜತ್, ನಾ ಏನು ಕೇಳಬೇಕು, ದೇವಸ್ಥಾನ ತಲುಪಿದ ಕೂಡಲೇ ಮಾತು ತೆಗೆದಳು ಧೃತಿ. ನೀನು ರಜತ್ ಅಂದಾಗಲೇ ತಿಳಿಯಿತು ಏನೋ ದೊಡ್ಡ ಗುಂಡಿ ಇದೆ ಅಂತ. ಹೇಳು, ಅವಳ ಬಗ್ಗೆ ಅರಿಯದವನಲ್ಲವ. ಅದು ನೀನು ನಿಜವಾಗ್ಲೂ ಡಿವೋರ್ಸ್ ಕೊಡ್ತೀಯ ತಾನೆ? ನಾನು ನನ್ನ ಮಾವನ ಮದುವೆ ಆಗಬೇಕು, ಅವನ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದಳು. ನಿನ್ನ ಮಾವ ಸಿಗ್ತಾನಾ ಎತ್ತಲೋ ನೋಡುತ್ತಾ ಕೇಳಿದ. ಸಿಕ್ಕೇ ಸಿಗ್ತಾನೆ, ಖುಷಿಯಲ್ಲಿ ನುಡಿದಳು.
ಯಾವ ಗ್ಯಾರಂಟಿ ಇದೆ? ಒಂದು ಮೆಟ್ಟಲಿ ಹತ್ತಿ ಕೇಳಿದ. ನನ್ನ ಮೇಲೆ ನಂಬಿಕೆ ಇದೆ, ನಾನು ಹುಡುಕೇ ಹುಡುಕ್ತೀನಿ ಅವನಿಂದ ಬಂದಳು. ಹೋ, ಅವನಿಗೀಗಾಗಲೇ ಮದುವೆಯಾಗಿದ್ದರೆ? ಅವಳ ಕಡೆ ತಿರುಗಿ ಕೇಳಿದ. ಇಲ್ಲ, ನನ್ನ ಮಾವ ನನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಅವಳೇ ಬಂದಿತು ಅವಳಿಗೆ ಆ ಮಾತನ್ನು ಕೇಳಿ. ಬಿಡು, ಅಳಬೇಡ, ಬಾ, ಹೊಟ್ಟೆಗೆ ಹಸಿತಿದೆ ಅಂದ್ಯಲ್ಲ, ಬೇಗ ದರ್ಶನ ಮುಗಿಸ್ಕೊಂಡು ಹೋಗುವ ಎಂದು ಒಂದು ಮಟ್ಟಲ್ಲಿ ಏರಿ ನುಡಿದ. ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ಎಂದವಳ ಮಾತು ಕೇಳಿಸಿಯೇ ಇಲ್ಲವೇನೋ ಎಂಬಂತೆ ಅವಳನ್ನು ತನ್ನ ತೆಕ್ಕೆಗೆ ಎತ್ತುಕೊಂಡು ಮೆಟ್ಟಿಲೇರುತ್ತ. ಅವಳೇನು ನಿರಾಕರಣೆ ತೋರಲಿಲ್ಲ. ನಿನ್ನೆ ಮದುವೆ ಆದ ದೇವರ ಎದುರೇ ಇಬ್ಬರು ಮಂಡಿಯೂರಿ ಬೇಡಿದರು. ದೇವರೇ, ಇವಳೇ ನನ್ನ ಪ್ರಾಣ, ಅವಳನ್ನು ಚೆನ್ನಾಗಿ ಇಟ್ಟಿರು ಎಂದು ರಜತ್ ಬೇಡಿದ. ಪ್ಲೀಸ್ ದೇವರೇ, ನಿನ್ನೆ ಏನೇನೋ ಆಯಿತು, ಅದೆಲ್ಲ ಮಾಫಿ, ನನಗೆ ನನ್ನ ಮಾವ ಬೇಗ ಸಿಗೋ ಥರ ಮಾಡು ಧೃತಿ ಕಣ್ಮುಚ್ಚಿ ಬೇಡಿದಳು. ಇಬ್ಬರು ಬೇಡಿಕೆಯೂ ಒಂದೇ, ಪ್ರೀತಿ ಅವರವರ ಪ್ರೀತಿ ಕೈಗೆ ಸಿಗಲೆಂದು. ಅವನಿಗೆ ಆಗಲೇ ದೊರಕಿದೆ, ಅವ ಕಾಯ್ದುಕೊಳ್ಳಬೇಕಾಗಿದೆ. ಇವಳಿಗೆ ಸಿಕ್ಕದೆ ಕಣ್ಬಿಟ್ಟು ನೋಡಬೇಕಿದೆ. ಸಾಕು ಬಾ, ಎಷ್ಟೊತ್ತು ಬೇಡ್ತೀಯ, ಬೇರೆ ಭಕ್ತರ ಬೇಡಿಕೆಯನ್ನು ದೇವರು ಕೇಳಬೇಕು ಎಂದು ಅಲ್ಲೇ ಕುಳಿತವಳ ಕೈ ಹಿಡಿದು ಕರೆತಂದ. ಧೃತಿ, ನಿಂಗೆ ನಾನೇನೋ ಕೇಳಬೇಕು, ಕೇಳಲ್ಲ? ಈ ಬಾರಿ ಅವ ಪೀಠಿಕೆ ಹಾಕಿದ. ಏನು ಕೇಳು? ತೆಂಗಿನಕಾಯಿ ಕೊಬ್ಬರಿ ತಿನ್ನುತ್ತಾ ನುಡಿದಳು. ನೀನು ಯಾವಾಗಲೂ ಲಡ್ಡು ಮಾಮ ಅಂತಿರ್ತೀಯಲ್ಲ, ಅವನು ನನಗಿಂತ ಚೆನ್ನಾಗಿದ್ದಾನ? ಸ್ವಲ್ಪ ಜಲಸಿಯಾಗಿರಬೇಕು ಹುಡುಗನಿಗೆ. ನಂಗೆ ಗೊತ್ತಿದ್ರೆ ತಾನೇ ಕೂಲಾಗಿ ನುಡಿದಳು. ವಾಟ್, ನೀನು ನೋಡಿಲ್ವಾ? ಮತ್ತು ಅವನನ್ನೇ ಮದುವೆ ಆಗೋದು ಅಂದೆ? ಶಾಕ್ ಆದವ. ಇನ್ನೂ ಹುಡುಕ್ಬೇಕು, ನನ್ನ ಮಾವ ಎವರ್ ಹ್ಯಾಂಡ್ಸಮ್, ನಿನ್ಗೆ ಹೋಲಿಕೆ ಮಾಡಬೇಡ, ಕಲ್ಪನಾ ಲೋಕಕ್ಕೆ ಹೋಗಿ ಬಂದಳು. ಹೋ, ಅವನು ಸನಕಲ ಕಡ್ಡಿ ಥರ ಇದ್ದರೆ ಏನು ಮಾಡ್ತೀಯ? ಕೋಪ ತರಿಸಲೆಂದೇ ಮಾತು ಶುರು ಮಾಡಿದ ಹಾಗಿತ್ತು ಅವನು. ಅವನು ಹೆಂಗೆ ಇದ್ದರೂ ನನ್ನ ಜೀವ, ಅವನೇ ನನ್ನ ಈ ಜೀವ, ಹೋಗುವವರೆಗೂ ನಾನು ಅವನ್ನ ಪ್ರೀತಿಸೋದು ಎಂದವಳು ಗಂಭೀರವಾಗಿ. ಮತ್ತೆ ನಮ್ಮಿಬ್ಬರ ಸ್ಟೋರಿ ಹೇಳು ಫುಲ್ ಕೇಳೋಣ, ಕನ್ಫ್ಯೂಸ್ ಇದೆ. ಹೆಂಡತಿ ಲವ್ ಸ್ಟೋರಿ ಕೇಳೋ ಆಸೆ ಹುಡುಗನಿಗೆ. ನನಗೆ ಹೊಟ್ಟೆ ಏನಾದರೂ ಹಾಕೊಳ್ಳದೆ ಇದ್ದರೆ ಇಲ್ಲೇ ಬಿದ್ದೋಗ್ತೀನಿ, ಮತ್ತೆ ಯಾವಾಗಲಾದರೂ ಹೇಳ್ತೀನಿ ಅಂತ ದೊಡ್ಡ ಸ್ಟೋರಿ ಅಲ್ಲ ಎಂದವಳು ಬೈಕ್ ಏರಿದಳು. ಅವನು ಏನೋ ಗೊನಗಿಕೊಂಡು ಬೈಕ್ ಏರಿದ. ದುಡುದುಡು ಶಬ್ದದ ಜೊತೆ ಇಬ್ಬರು ಮರಳಿದರು. ಅಜ್ಜಿ ಇವಾಗಾದರೂ ಕೊಡು ಎಂದು ಅವಳು ಕೇಳುವ ಮುನ್ನ ಅವಳ ಟೇಬಲ್ ಬಳಿ ಅವಳಿಷ್ಟದ ಪಲಾವ್ ಇಟ್ಟರು ಅಜ್ಜಿ. ಚಪ್ಪರಿಸಿ ತಿಂದಳು. ನಿಧಾನ ತಿನ್ನು, ಇನ್ನೂ ಸ್ವಲ್ಪ ಹಾಕಿಸ್ಕೊ ಎಂದು ಮತ್ತೆ ಹಾಕಲು ಬಂದವರ ಕೈ ಹಿಡಿದು ಅಜ್ಜಿ ಹೊಟ್ಟೆ ಫುಲ್ ಎಂದು ತಟ್ಟೆ ಹಿಡಿದು ನಡೆದಳು. ಬೆಳಿಗ್ಗೆಯಿಂದ ಹೊಟ್ಟೆ ಹಸಿವು ಒಂದು ಇವಾಗ ತಿನ್ನೋದೇ ಇಷ್ಟು ಎಂದು ರೇಗಿದರು ಗೊರಮ್ಮ. ಹಿ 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 ಎಂದು ಹಲ್ಬಿಟ್ಟಳು. ಅಜ್ಜಿ ನಂಗೆ ಸಿಟಿಲಿ ಕೆಲಸ ಇದೆ, ಹೋಗಿ ಬರ್ತೀನಿ ಎಂದು ಚಪ್ಪಲಿ ಮೆಟ್ಟುತ್ತಾ ನುಡಿದಳು. ಹೇ, ನಿಂದು ಹಸೆಮೈ, ಹಾಗೆಲ್ಲ ಹೊರಗೆ ಹೋಗೋಗಿಲ್ಲ ಬಾ ಎಂದು ಕೈ ಹಿಡಿದಳು. ಪ್ಲೀಸ್ ಅಜ್ಜಿ, ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ಬೇಡುವುದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅವಳಿಗೆ. ನಿನ್ನ ಗಂಡನ ಕೇಳು, ರಜತ್ ಕಡೆ ಎತ್ತಿ ಹಾಕಿದರು. ಅಯ್ಯೋ ಎಂಥ ಗಂಡ ಅಜ್ಜಿ, ಹೇಳಿದರೆ ಅವರು ನನ್ನ ಜೊತೆ ಬರ್ತಾರೆ, ನನಗೆ ಫ್ರೀಡಮ್ ಬೇಕು. ಅವನ ಮುಖ ನೋಡುತ್ತಾ ಬೇಡ ಎಂಬುವಂತೆ ಕಣ್ಸನ್ನೆ ಮಾಡಿದಳು. ಎಂಥ ಗಂಡ ಅಂತೆ, ಬಾಯಿ ಮೇಲೆ ಕೊಡಬೇಕು ನಿಂಗೆ ಎಂದು ಗದರಿದರು ಅಜ್ಜಿ. ಅಜ್ಜಿ ಪ್ಲೀಸ್, ಚಿಕ್ಕ ಮಕ್ಕಳ ಹಾಗೆ ಕೇಳಿದಳು. ಇರು ನಾನು ಬರ್ತೀನಿ ರಜತ್ ನುಡಿದ ಅವಳ ಬೇಡಿಕೆ ನೋಡಲಾಗದೆ. ನೀನ್ಯಾಕೆ ನನ್ನ ಜೊತೆ ಬರ್ತೀಯಾ, ಹೋಗಯ್ಯ. ತನ್ನ ಯೋಜನೆ ಬುಡಮೇಲು ಹಾಕುವುದನ್ನಲ್ಲ ಅವನು ಬಂದರೆ. ನಾನ್ಯಾಕೆ ಬರಬೇಕಾ? ಕೈ ತೊಳೆದು ಮೇಲೆದ್ದ.
ಹ್ಞೂ ಮತ್ತೆ ಏನು ಅಧಿಕಾರ ಇದೆ ನಿನಗೆ? ನಿಂತಲ್ಲೇ ನೋಡಿದಳು. ತೋರಿಸ್ತೀನಿ ತಡಿ ಎಂದವ ಅಜ್ಜಿ ಕಡೆ ತಿರುಗಿ ಕಣ್ಣೊಡೆದ. ಅಜ್ಜಿ ಅಡಿಗೆ ಮನೆ ಸೇರಿದರು. ಏನು ಅಧಿಕಾರ ಇದೆ ಎಂದರೆ ಎನ್ನುತ್ತಾ ಅವಳೊಡೆ ಒಂದೊಂದೇ ಹೆಜ್ಜೆ ಇಟ್ಟ. ಅವಳು ಒಂದೊಂದೇ ಹೆಜ್ಜೆ ಹಿಂದೆ ಇಟ್ಟಳು. ಅಲ್ಲೇ ನಿಂತು ಕೇಳು. ಕೊಂಚ ಭಯವಾಯಿತು. ಅದೇನೆಂದರೆ ಎಂದು ತೀರಾ ಅವಳ ಸಮೀಪ ಬಂದವ ಅವಳ ಕೊರಳಿನಲ್ಲಿ ಬೆಚ್ಚಗೆ ಕುಳಿತಿದ್ದ ತಾಳಿ ತೆಗೆದು ಈ ಅಧಿಕಾರ ಇದೆ ಕಣೆ ಎಂದು ಒಂದು ನಿಟ್ಟುಸಿರು ಹೊರಬಿಟ್ಟಳು. ಇವಾಗ ನೀನು ನನ್ನ ಜೊತೆ ಬರಬೇಕಲ್ವಾ? ಸರಿ ಬಾ, ಹೋಗ್ತಾ ಇರೋದು ಲಕ್ಷ್ಮೀಪುರಕ್ಕೆ. ಅವನನ್ನೇ ಕೈ ಕಟ್ಟಿ ದುರುಗುಟ್ಟಿದಳು. ಏ ಲೂಸು, ಇವಾಗ ಯಾಕೆ ಅಲ್ಲಿಗೆ ಎಂದು ಒಂದು ಕ್ಷಣ ವಿಚಲಿತನಾದ. ನನ್ನಿಷ್ಟ, ನಾನು ನನ್ನ ಮಾವನ ಹುಡುಕ್ಬೇಕು, ಪುಟ್ಟ ಮಗು ಚಾಕ್ಲೇಟ್ ಬೇಕು ಎಂಬಂತೆ ಹಠ ಮಾಡಿ ಹಿಡಿದಳು. ಧೃತಿ, I am seriously ಹೋಗಬೇಡ. ಅವನ ಸ್ವರ ತಂತಾನೇ ಗಂಭೀರ ಆಯಿತು. ನನ್ನಿಷ್ಟ, ನೀನು ಯಾರು ಹೋಗಬೇಡ ಅನ್ನೋಕೆ? ಅವಳ ಮಾತು ಬೆಳೆಸಿದಳು. ನಾನು ನಿನ್ನ ಗಂಡ, ಇವಾಗ ನೀನು ನನ್ನ ಜವಾಬ್ದಾರಿ, ಬೇರೆ ದಾರಿ ಇಲ್ಲ ಅವಳನ್ನು ತಡೆಯಲು. ಅದಕ್ಕೆ ಕೇಳ್ತಿದ್ದೀನಿ ನೀನು ಬಾ ಅಂತ. ಬರ್ತೀಯೋ ಇಲ್ವೋ ಕೊನೆ ಬಾರಿ ಎಂಬಂತೆ ಕೇಳಿದರು. ರಾಜಶೇಖರ್ಗೆ ಹೇಳ್ತೀನಿ, ಅವನದು ಕೊನೆಯ ಅಸ್ತ್ರ, ಯಾರಿಗಾದರೂ ಹೇಳು ಅಷ್ಟೇ, ದೃಢ ನಿರ್ಧಾರ ಮಾಡಿದಳು. ನಾನು ಬರಲ್ಲ, ನೀ ಹೋಗೋ ಹಾಗೂ ಇಲ್ಲ, ಹಲ್ಲು ಕಡಿದು ಹೇಳಿದ. ನನ್ನ ಮೇಲೆ ಅಧಿಕಾರ ಚಲಾಯಿಸಬೇಡ, ನಾನು ಹೋಗ್ತೀನಿ ಅಷ್ಟೇ. ಅವಳ ಕಣ್ಣಲ್ಲೂ ಕೋಪ ಎದ್ದು ಕಾಣುತ್ತಿತ್ತು. ಧೃತಿ ಅವಳೆತ್ತರಕ್ಕೆ ತೆಗೆದುಕೊಂಡು ಹೋದ ಕೈ ಅನ್ನು ಅಲ್ಲೇ ನಿಲ್ಲಿಸಿದ. ಒಮ್ಮೆ ಹೆದರಿಬಿಟ್ಟಳು. ಓಕೆ, 5 ನಿಮಿಷ ಬರ್ತೀನಿ, ಅವನೇ ಸಮಾಧಾನಕೊಂಡ. ಹಾಂ ಬೇಗ ಬಾ ಎಂದು ಅಲ್ಲಿಂದ ಕಾಲ್ಕಿತ್ತಳು. ಇಬ್ಬರ ಜಗಳ ನೋಡಿ ಅಜ್ಜಿಗಂತೂ ಸಾಕಾಗಿ ಹೋಗಿದೆ. ಧೃತಿ ಹುಷಾರ್ ಕಣವ, ಸತ್ಯ ಯಾವತ್ತಿದ್ರೂ ಕಹಿನೇ. ನೀನು ಅಲ್ಲಿಗೆ ಹೋಗಬಾರ್ದಾಗಿತ್ತು, ಆದರೆ ಒಂದಲ್ಲ ಒಂದು ದಿನ ತಿಳಿಯಲೇಬೇಕಲ್ವಾ. ನಾನು ಇಲ್ಲಿಗೆಲ್ಲೋ ಹೋಗಿ ನೋಡ್ತೀನಿ, ಹುಷಾರು, ಬೇಗ ಬನ್ನಿ, ಅಲ್ಲಿ ಕಿತ್ತಾಡ್ಬಿಡಿ ಎಂದು ಬುದ್ಧಿ ಹೇಳಿ ಕಳುಹಿಸಿದರು ಗೌರಮ್ಮ. ಅಜ್ಜಿ ನೀನು ಹುಷಾರು, ಮಾತ್ರೆ ತಗೋ, ಬೇಗ ಹೋಗಿ ಬರ್ತೀವಿ ಎಂದು ಅಜ್ಜಿಯನ್ನು ಅಪ್ಪಿ ಬಂದಳು. ಅಮ್ಮಮ್ಮ, ನೀವಾದರೂ ನಾಟಕ ಮಾಡಿ ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಬೇಕಾಗಿತ್ತು ತಾನೆ. ಅವಳ ಹೊರ ಹೋದಂತೆ ಅವಳ ಬಳಿ ಮನವಿ ಮಾಡಿದ. ಇಲ್ಲಪ್ಪ, ಇದುವರೆಗೂ ಅವಳನ್ನು ತಡೆದಿದ್ದೇ ಸಾಕು, ಹುಡುಕಲಿ ಅವಳ ಮಾವನನ್ನು ಕಣ್ತುಂಬಿಕೊಂಡರು. ಸರಿ ಅಮ್ಮಮ್ಮ, ಹುಷಾರು. ಅವನು ಹೊರ ಹೋದ. ಬುಲೆಟ್ ಪ್ರಯಾಣ ಹೊರಟಿದ್ದು ಲಕ್ಷ್ಮೀಪುರದ ಕಡೆಗೆ, ಅದರ ಜೊತೆ ಸತ್ಯದ ಕಡೆಗೆ. ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.